ನೋಡು, ಅದು ಎಷ್ಟೇ ಆದ್ರೂ ನನ್ನ ಪರ್ಸನಲ್ ವಿಷಯ, ಅದನ್ನ ಕೇಳೋದಕ್ಕೆ ನೀನ್ ಯಾರು? ಹೌದು, ಇಲ್ಲಿ ಬಂದಿದ್ಯಲ್ಲ, ಏನ್ ವಿಷಯ ಅಂತ?
ಈ ಸುಂದರವಾದ ಹೂವಿನಲ್ಲಿ ಭ್ರಮರ ಬರುವುದು ಸಹಜ. ಹಾಗೆ ಈ ಅತ್ತೆ ಮಗಳದಲ್ಲಿ ಈ ಅತ್ತೆ ಮಗ ಬರುವುದು ಸಹಜ ಅಲ್ಲವೇ?
ನೋಡು, ಹೌದಾ? ಹಾಗಿದ್ರೆ ಕೇಳಿಸ್ಕೊ, ಈ ಅತ್ತೆ ಮಗಳು ನಿನ್ನ ಮಾವನ ಮಗ ಅನ್ನೋದನ್ನ ಮರ್ತ್ ಹಾಕಿ ಬೇರೆ ಯಾವ್ದೋ ಹುಡುಗನ್ನ ಇಷ್ಟಪಟ್ಟಿದ್ದಾಳೆ. ಸೊ ನನ್ನ ಮೇಲಿರೋ ನಿನ್ನ ಆಸೆಯನ್ನ ಬಿಟ್ಟು ಹಾಕಿ ನೀನು ಕೂಡ ಯಾವ್ದೋ ಒಂದು ಹುಡುಗಿನ ಮದುವೆ ಹಾಕೊಂಡು ಚೆನ್ನಾಗಿ ಜೀವನ ಮಾಡು. ಬರ್ಲಾ? Good bye.
ಬಾಳು ಕೊಡು ಏ ಅಂಜಲಿ, ನಾನು ಇನ್ನೊಬ್ಬಳಿಗೆ ಬಾಳು ಕೊಡುವ ಮುನ್ನವೇ ನಿನ್ನ ಬಾಳಿನಲ್ಲೇ ಗರ್ವಿಷನಾಗಿ ನುಗ್ಗೆ ನಿನ್ನನ್ನು ಗರ್ಭಧಾರಣೆ ಮಾಡದೆ ಹೋದ್ರೆ ನಾನು ದುರ್ಜನ ಅಲ್ಲ. ನನ್ನ ಬಹುದಿನದ ಕನಸಿನ ರಾಣಿಯನ್ನು ಯಾವನು ಬಂದು ಮದುವೆ ಆಗ್ತಾನ ನಾನು ನೋಡ್ತೀನಿ. ಅಂಜಲಿ ಯಾವತ್ತಿದ್ರು ನನ್ನವಳೆ. So what a beautiful Anjali. ಅಂಜಲಿಯ ಮದುವೆ ಆಗ್ಬೇಕಾದವಳು ನಾನೇ. I love you Anjali, I love you.